ಕಾಡು ಕೊತ್ತಂಬರಿ ಗಿಡ ಇಂಗ್ಲೀಷಲ್ಲಿ ಕೊಲ್ಯಾಂಟ್ರೋ ಅಂತ ಕರೀತಾರೆ. ಇದು ಜೀರ್ಣಕ್ರಿಯೆಗೆ, ಚರ್ಮದ ಆರೋಗ್ಯಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ನಮ್ಮ ದೇಹದಲ್ಲಿ ಹೆಚ್ಚು ಮಾಡಲಿಕ್ಕೆ ತುಂಬ ಆಯುರ್ವೇದದಲ್ಲಿ ಬಳಕೆಯಾಗುವಂಥ ಒಂದು ಔಷಧಿಯ ಗಿಡ. ನಮಸ್ಕಾರ ನನ್ನೆಲ್ಲ ಹಿತೈಷಿಗಳಿಗೆ. ಈ ವಿಡಿಯೋದಲ್ಲಿ ತುಂಬ ಹೆಲ್ತ್ ಟಿಪ್ಸ್ ಇದೆ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಹೊಂದಿದ್ರೆ ನಾವು ಏನು ಬೇಕಾದರೂ ಫೇಸ್ ಮಾಡ್ಬೋದು ಅಲ್ವಾ? ಇದು ಕಾಡುಗಳಲ್ಲೇ ಹೆಚ್ಚಾಗಿ ಬೆಳೆಯುವಂಥ ಗಿಡ. ನನಗೆ ಹೇಗೆ ಸಿಕ್ಕಿದ್ದಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಇದು ಆರೋಗ್ಯ ಇಲಾಖೆಯವರು, ಅಂದರೆ ಆಯುಷ್ ಇಲಾಖೆಯವರು ನಮ್ಮೂರಲ್ಲಿ ಬಂದು ಮಾಹಿತಿ ಕೊಟ್ಟು ಪ್ರತಿ ಔಷಧಿ ಗಿಡಗಳನ್ನ ಕೂಡ ವಿತರಣೆ ಮಾಡಿದ್ದಾರೆ. ಆ ವಿತರಣೆ ಮಾಡಿದ ಗಿಡದಲ್ಲಿ ಇನ್ಸುಲಿನ್ ಗಿಡ ಕೂಡ ಒಂದು. ಇನ್ಸುಲಿನ್ ಗಿಡದ ಬಗ್ಗೆ ನಾನು ನನ್ನ ಚಾನಲಲ್ಲಿ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಇದು ಸಕ್ಕರೆ ಕಾಯಿಲೆ ಬಗ್ಗೆ ಮತ್ತು ವಿವಿಧ ಕಾಯಿಲೆಗೆ ಇನ್ಸುಲಿನ್ ಗಿಡ ಹೇಗೆ ಔಷಧಿಯಾಗಿ ಉಪಯೋಗಿಸ್ಬೋದು ಹೇಗೆ ಅಂತೇಳಿ ಫುಲ್ ಡೀಟೇಲಾಗಿ ಹೇಳಿದ್ದೇನೆ ನೋಡಿ. ಹಾಗೆ ಇದು ಅಲ್ಲಿಂದ ಆಯುಷ್ ಇಲಾಖೆಯಿಂದಲೇ ಸಿಕ್ಕಿದಂತಹ ಗಿಡ, ಕಾಡು ಕೊತ್ತಂಬರಿ ಗಿಡ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ನಾವು ಅಡುಗೆಗೆ ಉಪಯೋಗಿಸೋ ಕೊತ್ತಂಬರಿ ಸೊಪ್ಪಿದೆಯಲ್ಲ, ಆ ಸೊಪ್ಪಿಗಿಂತಲೂ ಹೆಚ್ಚು ಘಮ ಘಮ ಪರಿಮಳ ಈ ಕಾಡು ಕೊತ್ತಂಬರಿ ಸೊಪ್ಪಿಗಿದೆ. ಕಾಡು ಕೊತ್ತಂಬರಿ ಗಿಡ ಚಿಕ್ಕದಾಗಿ ಇರುತ್ತೆ. ಇದರ ಎಲೆ ಹರಡಿ ಹೂವಿನ ರೀತಿಯಲ್ಲಿ ಕಾಣುತ್ತೆ. ನೋಡಲಿಕ್ಕೆ ಅಲಂಕಾರಿಕ ಗಿಡವಾಗಿ ಕೂಡ ಕಾಣುತ್ತೆ. ಇದರಲ್ಲಿ ಔಷಧಿ ಗುಣ ಜಾಸ್ತಿ, ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ. ಆಯುರ್ವೇದದಲ್ಲಿ ಮನೆಮದ್ದಾಗಿ ಜಾಸ್ತಿ ಇದನ್ನು ಉಪಯೋಗಿಸ್ತಾರೆ. ಸಾಂಪ್ರದಾಯಿಕ ಔಷಧಿ ಪದ್ಧತಿಯಲ್ಲಿ ಕಾಡು ಕೊತ್ತಂಬರಿ ಸೊಪ್ಪಿನಲ್ಲಿ ನೋವು ನಿವಾರಕ ಗುಣ ಜಾಸ್ತಿ ಇರುವ ಕಾರಣ ತಲೆನೋವು, ಹಲ್ಲು ನೋವು, ಸ್ನಾಯುಗಳ ಸೆಳೆತವನ್ನು ನಿವಾರಿಸುವ ಔಷಧಿಯಾಗಿ ಕೂಡ ಇದನ್ನು ಬಳಸ್ತಾರೆ. ಕೆಮ್ಮು, ಶೀತ, ಎದೆಯುರಿ, ಉಸಿರಾಟದ ಸಮಸ್ಯೆ ಕಡಿಮೆ ಮಾಡಲು, ಕಫವನ್ನು ಕರಗಿಸಲು, ಸಡಿಲಗೊಳಿಸಲು ಕೂಡ ಇದರಿಂದ ಔಷಧಿಯನ್ನು ತಯಾರು ಮಾಡ್ತಾರೆ. ಜೀರ್ಣಕ್ರಿಯೆಗೆ, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಿಸಲು ಕೂಡ, ನಮ್ಮ ದೇಹದ ಆರೋಗ್ಯವನ್ನು ಉತ್ತಮ ರೀತಿಯಲ್ಲಿ ಕಾಪಾಡಲು ಕೂಡ ಇದರಿಂದ ಔಷಧಿಯನ್ನು ತಯಾರಿಸ್ತಾರೆ. ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟ ಅಂದರೆ ಶುಗರ್ ಕಡಿಮೆ ಮಾಡಿ ನಿಯಂತ್ರಣದಲ್ಲಿಡಲು ಕೂಡ ಔಷಧಿಯಾಗಿ ಬಳಕೆ ಮಾಡ್ತಾರೆ ಈ ಕಾಡು ಕೊತ್ತಂಬರಿ ಸೊಪ್ಪನ್ನು. ಇದರಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ, ಕಬ್ಬಿಣ ಮತ್ತು ಉತ್ಕರ್ಷಣ ನಿರೋಧಕಗಳು ಹೆಚ್ಚಾಗಿದ್ದು, ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದಲ್ಲದೆ ನಮಗೆ ಎಲ್ಲ ವಿಧದ ರೋಗಗಳನ್ನು ನಿಯಂತ್ರಣದಲ್ಲಿರುವಂಥ ಶಕ್ತಿಯು ಈ ಕಾಡು ಕೊತ್ತಂಬರಿ ಸೊಪ್ಪಿಗಿದೆ. ಕಾಡು ಕೊತ್ತಂಬರಿ ಸೊಪ್ಪಲ್ಲಿರುವ ಆಕ್ಸಿಕೊಡೋನ್ನಂತಹ ಸಂಯುಕ್ತಗಳು ಸ್ವತಂತ್ರ ರ್ಯಾಡಿಕಲ್ಗಳಿಂದ ಉಂಟಾಗುವ ಸೆಲ್ಯುಲರ್ ಹಾನಿಯನ್ನು, ಉರಿಯೂತವನ್ನು ಕಡಿಮೆ ಮಾಡಲು ಕೂಡ ಇದು ಸಹಾಯ ಮಾಡುತ್ತೆ. ಮಾಸಿಕ ಸಮಸ್ಯೆಗಳು ಅಂದರೆ ಮಹಿಳೆಯರಲ್ಲಿ ಜಾಸ್ತಿ ಕಾಣಬರುತ್ತೆ. ಅನಿಯಮಿತ ಋತುಚಕ್ರದಂತಹ ಮಾಸಿಕ ಅಸ್ವಸ್ಥತೆಗಳ ಲಕ್ಷಣಗಳನ್ನು ಕೂಡ ನಿಯಂತ್ರಣದಲ್ಲಿಡಲು ಕೂಡ ಇದು ಸಹಾಯ ಮಾಡುತ್ತೆ.
ಇದು ದೇಹವನ್ನು ನಿರ್ವಿಷೀಕರಣ ಮತ್ತು ಮೂತ್ರಪಿಂಡಗಳ ಕಾರ್ಯನಿರ್ವಹಣೆಯನ್ನು ಸುಲಲಿತಗೊಳಿಸಲು ಔಷಧಿಯಾಗಿ ಕೂಡ ಆಯುರ್ವೇದಗಳಲ್ಲಿ ಬಳಕೆ ಮಾಡುತ್ತಾರೆ. ಕಾಡು ಕೊತ್ತಂಬರಿಯು ಸಾಂಪ್ರದಾಯಿಕ ಔಷಧಿಗಳಲ್ಲಿ ಹೆಚ್ಚಾಗಿ ಬಳಕೆಯಾಗಿದ್ದರೂ ಕೂಡ ಇನ್ನಷ್ಟು ಸಂಶೋಧನೆಗಳು ಕೂಡ ಮುಂದುವರಿತಾ ಇದೆ. ನಾವು ಯಾವುದೇ ಗಿಡಮೂಲಿಕೆಯನ್ನು ಔಷಧಿಯನ್ನು ಉದ್ದೇಶಕ್ಕಾಗಿ ಬಳಸ್ತೇವೋ ಮೊದಲು ವೈದ್ಯರೊಂದಿಗೆ ಅನುಮತಿ ಪಡೆಯುವುದು ಮುಖ್ಯ. ಹಾಗೆ ಈ ಗಿಡವನ್ನು ಪಾಟಲ್ಲಿ ಕೂಡ ಬೆಳೆಸ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ ಕೂಡ. ಹಾಗೆ ಈ ವಿಡಿಯೋ ನಿಮ್ಮ ಆರೋಗ್ಯಕ್ಕೆ ತುಂಬ ಉಪಯುಕ್ತ ಅನಿಸಿದರೆ ಹಾಗೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ಹೀಗೆ ಫುಲ್ ಸಪೋರ್ಟ್ ಕೊಡ್ತಾ ಇದ್ದೀರಾ, ಇದೇ ರೀತಿ ಸಪೋರ್ಟನ್ನು ಮುಂದೆ ಕೂಡ ಬಯಸ್ತಾ ಇದ್ದೀನಿ ನಿಮ್ಮಿಂದ. ಎಲ್ಲರಿಗೂ thank you ಅಂತ ಹೇಳ್ತಾ, ಮತ್ತೊಮ್ಮೆ ಪ್ರತ್ಯಕ್ಷವಾಗಿಯೂ ಹಾಗೂ ಪರೋಕ್ಷವಾಗಿಯೂ ನನ್ನ ಚಾನಲ್ಗೆ ಸಪೋರ್ಟ್ ಕೊಟ್ಟ ಪ್ರತಿಯೊಬ್ಬರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you.